Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ಒಂದು ಗ್ಲಾಸ್ ಬಿಸಿನೀರನ್ನು ತಗೋತಾ ಇದ್ದೀನಿ. ಸೊ ನಾನು ಹಿಂದಿನ ದಿವಸನೇ ಚಿಯಾ ಸೀಡ್ಸ್ನ ನೆನೆಸಿಟ್ಟಿದ್ದೆ. ಸೊ ಹಾಗಾಗಿ ವಾಕಿಗೆ ಹೋಗಿ ಬಂದಮೇಲೆ ಅದನ್ನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬರೀ ಬಿಸಿನೀರನ್ನು ಮಾತ್ರ ತೊಗೊಂಡು ನಾನು ವಾಕಿಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಹೋಗಿದಂಥ ಜಾಗದಲ್ಲೂ ಕೂಡ ತುಂಬಾ ನವಿಲುಗಳು ಸಿಕ್ತು ನನಗೆ. ಅವುಗಳ ಮಧ್ಯೆ ವಾಕ್ ಮಾಡ್ತಾ ಇವತ್ತಿನ ದಿನವನ್ನು ತುಂಬ ಎಂಜಾಯ್ ಮಾಡಿದೆ ನಾನು. ಸೊ ಒಂದೊಳ್ಳೆ ಪಾರ್ಕನ್ನು ಆರಿಸ್ಕೊಂಡಿದ್ದೀನಿ ವಾಕ್ ಮಾಡೋದಕ್ಕೆ, ತುಂಬ ಚೆನ್ನಾಗಿದೆ ಮಾತ್ರ. ಸೊ ನವಿಲುಗಳು, ಕೊಕ್ಕರೆ, ಪಕ್ಷಿಗಳು, ಪಾರಿವಾಳಗಳು, ನಾಯಿಗಳು ತುಂಬಾ ಇಲ್ಲಿ ಪ್ರಾಣಿ ಪಕ್ಷಿಗಳು ಓಡಾಡ್ತಾನೆ ಇರುತ್ತೆ. ಸೊ ಹಾಗಾಗಿ ಇದು ದೊಡ್ಡ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ತುಂಬ ಪ್ರಾಣಿಗಳಿರೋದ್ರಿಂದ ಒಂಥರ ವಾಕ್ ಮಾಡೋದಕ್ಕೆ ಪೀಸ್ಫುಲ್ಲಾಗಿರುತ್ತೆ ಮಾರ್ನಿಂಗು. ಸೊ ಹಾಗಾಗಿ ಇಲ್ಲಿ ಬಂದು ನಾನು ಚೆನ್ನಾಗಿ ವಾಕ್ ಮಾಡಿಕೊಂಡು ಹೋಗ್ತೀನಿ. ಸೊ ಹಾಗಾಗಿ ಒಂದು ಪುಟ್ಟ ಮಗುವನ್ನು ಕೂಡ ಕರ್ಕೊಂಬಂದಿದ್ರು ವಾಕಿಂಗಿಗೆ. ಅರ್ಲಿ ಮಾರ್ನಿಂಗೇ ಎಷ್ಟೊಂದು ಜನ ಬರ್ತಾರೆ, ಒಂಥರ ಖುಷಿ ಕೊಡುತ್ತೆ ವಾಕ್ ಮಾಡೋದಕ್ಕೆ. ಸೊ ಹಾಗೆ ಅಲ್ಲಿಂದ ಬಂದ ತಕ್ಷಣವೇ ನಾನು ಚಿಯಾ ಸೀಡ್ಸ್ನ ನೆನೆಸಿಟ್ಟಿದ್ದೆ ಅಂತ ಹೇಳಿದ್ನಲ್ವ, ಸೊ ಅದನ್ನು ಇವತ್ತು ನಾನು ಬೆಳಗ್ಗೆನೇ ತೊಗೋತಾ ಇದ್ದೀನಿ ಈ ರೀತಿ ವಾಕಿಗೆ ಹೋಗಿ ಬಂದಮೇಲೆ. ಸೊ ಇದು ಒಂದು ಗ್ಲಾಸಷ್ಟು ನೆನೆಸಿಟ್ಕೊಂಡಿದ್ದೀನಿ. ಚಿಯಾ ಸೀಡ್ಸಿಂದ ನಮಗೆ ತುಂಬಾ ಬೆನಿಫಿಟ್ಸ್ ಇದೆ. ನಮಗೆ ಏರ್ ಫಾಲ್ ಆಗಿರ್ಬೋದು ಅಥವಾ ಕೊಲೆಸ್ಟ್ರಾಲ್ ಆಗಿರ್ಬೋದು ಅಥವಾ ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು. ಸೊ ಪ್ರತಿಯೊಂದು ಪ್ರಾಬ್ಲಮ್ಗೂ ಕೂಡ ಆ ಚಿಯಾ ಸೀಡ್ಸು ತುಂಬಾ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬಾ ಒಳ್ಳೆ ಗುಣಾಂಶಗಳು ತುಂಬಾ ಇದೆ. ದಿನ ಒಂದು ಗ್ಲಾಸ್ ಇದನ್ನು ತಗೊಳ್ತಾ ಬಂದರೆ ನಮ್ಮ ಸ್ಕಿನ್ನಲ್ಲಿರುವಂತಹ ಪಿಂಪಲ್ಸ್ ಆಗಿರಲಿ, ಕಲೆಗಳಾಗಿರಲಿ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಸ್ಕಿನ್ ಕೂಡ ಚೆನ್ನಾಗಿ ಗ್ಲೋ ಕೊಡುತ್ತೆ. ಆ್ಯಂಡ್ ಹಾಗೆ ಹೇರ್ ಫಾಲ್ ಕೂಡ ಕಂಟ್ರೋಲ್ ಮಾಡುತ್ತೆ. ಸೊ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ತುಂಬ ಹಳೆ ಕೊಲೆಸ್ಟ್ರಾಲ್ ಇರುವಂಥದ್ದೆಲ್ಲದನ್ನು ಇದು ನಿಧಾನವಾಗಿ ಸುಧಾರಿಸ್ತಾ ಬರುತ್ತೆ. ಸೊ ವೆಯ್ಟ್ ಲಾಸ್ ಜರ್ನಿನಲ್ಲಿ ಇದನ್ನು ಆ್ಯಡ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ. ಸೊ ಹಾಗಾಗಿ ಇವತ್ತು ನಾನು ಒಂದು ಗ್ಲಾಸಷ್ಟು ಫುಲ್ಲು ಚಿಯಾ ಸೀಡ್ಸನ್ನು ತಗೋತಾ ಇದ್ದೀನಿ. ಸೊ ಓವರ್ ನೈಟು ನೆನೆಸಿಟ್ರೆ ತುಂಬ ಒಳ್ಳೆಯದು. ಆಗಿಂದ ಆಗಿನೇ ನೆನೆಸಿಟ್ಟು ಕುಡಿಯೋದು ಏನು ಬೆನಿಫಿಟ್ ಸಿಗಲ್ಲ. ಸೊ ಹಾಗಾಗಿ ಓವರ್ ನೈಟು ನೆನೆಸಿಟ್ಬಿಟ್ಟು ತೊಗೊಳ್ಳಿ. ಸುಮಾರು ಜನ ಆವಾಗಿಂದ ಅವಾಗೆ ತೊಗೊಳ್ಬೋದಂತಲೂ ಕೇಳ್ತೀರಾ, ಸೊ ಹಾಗಾಗಿ ಹೇಳ್ದೆ. ಚಿಯಾ ಸೀಡ್ಸ್ ಕುಡ್ದಿದ ನಂತರ ನಮ್ಮ ಮನೆಗೆ ಒಂದು ಮಗು ಬಂತು. ಈ ಮಗು ಬಂದುಬಿಟ್ಟು ನನ್ನ ಫ್ರೆಂಡ್ ಪಾಪು. ಸೊ ಅವರು ರೀಸೆಂಟಾಗಿ ಡೆಲಿವರಿ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದಿದ್ದಾರೆ. ಸೊ ಅವ್ರು ಬಂದು ಒಂದು ವೀಕ್ ಆಯಿತು. ಆವಾಗಿಂದನೂ ನಮ್ಮ ಮನೆಗೆ ಅವನು ಬರ್ತಾನೆ ಇದ್ದಾನೆ. ಸೊ ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ. ನಾವು ಕೂಡ ಇವನ್ನ ತುಂಬ ಹಚ್ಕೊಂಡಿದ್ದೀವಿ. ತುಂಬ ಕ್ಯೂಟ್, ಮುದ್ದು ಮುದ್ದಾಗಿದ್ದಾನೆ. ಇವನ ಹೆಸರು ಚಂದು. ಸೊ ಆದರೆ ನಾವು ಕರೆಯೋದು ಚಂಡು ಚಂಡು ಅಂತ ಕರಿತೀವಿ. ತುಂಬ ಕ್ಯೂಟು. ಸೊ ತುಂಬ ಸೈಲೆಂಟು, ಎಲ್ಲ ಮಕ್ಳ ಥರ ಆಟ ಮಾಡಲ್ಲ. ತುಂಬ ಸೈಲೆಂಟ್ ಅಂದರೆ ಸೈಲೆಂಟು, ಅಳೋದು ಕೂಡ ಗೊತ್ತಾಗಲ್ಲ, ಅಷ್ಟು ಸೈಲೆಂಟಾಗಿ ಅಳ್ತಾನೆ. ಎಷ್ಟು ಸೊಳ್ಳೆ ಕಚ್ಚಿಸ್ಕೊಂಡಿದ್ದಾನೆ, ಆದರೂ ಒಂದು ರಿಯಾಕ್ಟ್ ಇಲ್ಲ. ತುಂಬಾ ಒಂಥರ ಮುಗ್ದು ಪಾಪು ಅಂತ ಹೇಳ್ಬೋದು.
ಸೊ ಬೆಳಗ್ಗೆ ಬೆಳಗ್ಗೆನೇ ಈ ರೀತಿ ಬಂದು ಒಂದು ಸ್ವಲ್ಪ ನನ್ನ ಮೈಂಡನ್ನ ಚೇಂಜ್ ಮಾಡಿ ಹೋಗ್ತಾನೆ. ಸೊ ತುಂಬ ಒಂಥರ ಖುಷಿ ಆಗುತ್ತೆ ನನಗಂತೂ. ಸೊ ಹಾಗಾಗಿ ಇವತ್ತು ಅಂದರೆ ಈಗ ಒಂದು ವಾರದಿಂದ ನಾನು ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿರೋದು, ಅವ್ನು ನಮ್ಮ ಮನೆಗೆ ಬಂದು ಹೋದ್ಮೇಲೆ ನಾನು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಕೆ ಶುರು ಮಾಡ್ತೀನಿ. ಸೊ ಹಾಗಾಗಿ ನನ್ನ ದಿನ ಹೇಗಿತ್ತು. ನಂತರ ಅವನು ಹೋದ್ಮೇಲೆ ನಾನು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ನಾನು ಮಾಡ್ಕೊತಿರೋವಂಥದ್ದು ತರಕಾರಿಗಳನ್ನ ಹಾಕಿ ಸಲಾಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೋತಾ ಇದ್ದೀನಿ. ಸೊ ಎಷ್ಟೋ ಜನ ಸ್ಟೀಮರ್ ಬೇಕು, ಸ್ಟೀಮರ್ ಇಲ್ಲಾಂದರೆ ವೆಜಿಟೇಬಲ್ನ ಬೇಯಿಸ್ಕೊಳ್ಳೋಕ್ಕಾಗೋದಿಲ್ಲ, ಸೊ ಸ್ಟೀಮರೇ ಬೇಕು ಅಂತೇಳಿ ಒಂದಷ್ಟು ದುಡ್ಡನ್ನ ಖರ್ಚು ಮಾಡಿ ತೊಗೊಳ್ತೀರಾ. ಸ್ವಲ್ಪ ದಿನ ಯೂಸ್ ಮಾಡ್ತೀರಾ, ತೆಗೆದು ಆಮೇಲೆ ಮೂಲೆಗೆ ಎಸಿತೀರಾ. ಅದ್ರ ಬದಲಿಗೆ ನೀವು ಕೆಳಗಡೆ ಯಾವುದಾದ್ರೂ ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡು ನಂತರ ಅದ್ರ ಮೇಲೆ ಸೊಪ್ಪು ಸೋಸುವಂಥ ಜಾಲರಿ ಒಳಗಡೆನೆ ತರಕಾರಿಗಳನ್ನ ಹಾಕಿ ಮುಚ್ಚಿಟ್ರೆ ಚೆನ್ನಾಗೇ ಬಾಯ್ಲ್ಡ್ ಆಗುತ್ತೆ. ಸೊ ಅದಾದ ನಂತರ ನಾನಿಲ್ಲಿ ಒಂದು ಮೊಟ್ಟೆಯನ್ನು ತೊಗೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಆ ಒಂದು ತರಕಾರಿ ಬೇಯಿಸ್ಕೊತೀನಲ್ಲ ಅದ್ರ ಮೇಲೆ ಹಾಕೊಳ್ಳೋದಕ್ಕೆ ಅಂದ್ಬಿಟ್ಟು ಚೆನ್ನಾಗಿರತ್ತೆ ಅಂತೇಳಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಜೀರಿಗೆ ಪೌಡ್ರು ಮತ್ತು ಪೆಪ್ಪರು, ಸ್ವಲ್ಪ ಪಿಂಕ್ ಸಾಲ್ಟನ್ನು ಹಾಕಿ ಈ ರೀತಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ, ತಿನ್ನಬೇಕಂತ ಆಸೆ ಆಗುತ್ತೆ. ಅಂದರೆ ತಿಂತ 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 ಒಂಥರ ತಿನ್ನಬೇಕು ಅಂತ ಖುಷಿ ಆಗುತ್ತೆ. ಸೊ ಇಷ್ಟಕ್ಕೆ ಸಾಕು, ಬೇಡ ಏನೋ ಒಂಥರ ಮುಖ ಕೊಡ್ದಂಗಾಯಿತು ಅನ್ನೋ ಥರ ಫೀಲೆಲ್ಲ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಎಗ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಅದಾದ ನಂತರ ನಾನಿಲ್ಲಿ ಒಂದು ಬೌಲಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಎಲ್ಲ ತರಕಾರಿಗಳು ಚೆನ್ನಾಗಿ ಬೆಂದಿತ್ತು. ಸೊ ತುಂಬ ಬೇಯೋದಕ್ಕೂ ಟೈಮ್ ಬೇಕು ಅನ್ನೋದೆಲ್ಲ ಏನೂ ಇಲ್ಲ, ಬೇಗನೆ ಬೆಂದೋಗುತ್ತೆ. ಈಗ ಬೇಯಿಸ್ಕೊಂಡಿದ್ದಂಥ ಎಲ್ಲ ತರಕಾರಿಗಳನ್ನ ಹಾಕ್ಕೊಂಡು ಅದ್ರ ಜೊತೆಗೆ ನಾನು ಹುರ್ಕೊಂಡಿದ್ದಂತಹ ಮೊಟ್ಟೆನೂ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ಸೊ ನಿಮಗೆ ನಿಮ್ಮ ಹತ್ರ ಯಾವ ತರಕಾರಿಗಳಿರುತ್ತೋ ಆ ತರಕಾರಿಗಳನ್ನೇ ನೀವು ಕೂಡ ಮಾಡ್ಕೋಬೋದು. ಬೀನ್ಸ್ ಆಗಿರ್ಬೋದು ಅಥವಾ ಬ್ರೋಕೊಲಿ ಅಥವಾ ಇನ್ನೂ ಏನೇನು ತರಕಾರಿಗಳಿದೆಯೋ ಅದೆಲ್ಲದನ್ನು ನೀವು ಕೂಡ ಆ್ಯಡ್ ಮಾಡಿಕೊಂಡು ತಿನ್ಬೋದು. ಇಂಥದೇ ಅಂತೇನಿಲ್ಲ. ಸೊ ಮಿಡಲ್ ಕ್ಲಾಸ್ನವರು ಅವ್ರ ಮನೆಯಲ್ಲಿ ಏನೇನು ಇರುತ್ತೋ ಆ ತರಕಾರಿಗಳನ್ನ ಯೂಸ್ ಮಾಡ್ಬೋದು ಅಂತಲೇ ನಾನು ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲದನ್ನು ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದು ಹಿಂಗೆ ಮಾಡ್ಕೊಂಡು ತಿನ್ನಬೇಕು ಅಂತ ಎಲ್ಲ ಏನಿಲ್ಲ. ಮನೆಯಲ್ಲೇ ಯಾವ ತರಕಾರಿಗಳಿರುತ್ತೋ ಅದನ್ನೇ ಹಾಕ್ಕೊಂಡು ಈ ರೀತಿ ಬಾಯ್ಲ್ಡ್ ಮಾಡ್ಕೊಂಡು ತಿನ್ನಿ. ಸೊ ಇವತ್ತಿನ ದಿನ ನನ್ನ ಹತ್ರ ಇದ್ದಿದ್ದಂಥ ತರಕಾರಿಗಳು ಇಷ್ಟು. ಸೊ ಹಾಗಾಗಿ ಇಷ್ಟನ್ನೇ ಹಾಕ್ಕೊಂಡು ತೊಗೊಂಡಿದ್ದೀನಿ ಬ್ರೇಕ್ಫಾಸ್ಟಿಗೆ, ಸಾಕಂತ ಅನ್ನಿಸ್ತು. ಸೊ ಹಾಗಾಗಿ ಇಷ್ಟನ್ನು ಕ್ವಾಂಟಿಟಿಯಲ್ಲಿ ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಜನ ಕೇಳ್ತಾ ಇದ್ರಿ ಫೀಡಿಂಗ್ ಮಾತ್ರ ನಾವು ತೊಗೊಳ್ಬೋದಾ, ಈ ಡಯಟ್ನ ನಾವು ಫಾಲೋ ಮಾಡ್ಬೋದಂತ ಸುಮಾರು ಜನ ಕೇಳಿದ್ದೀರಾ. ಬಟ್ ಕೆಲವ್ರಿಗೆ ನಾನು ರಿಪ್ಲೈ ಮಾಡಿದ್ದೀನಿ, ನೀವು ಇನ್ನೂ ಫೀಡ್ ಮಾಡಿಸ್ತಿದ್ರೆ ದಯವಿಟ್ಟು ಬೇಡ, ಇವಾಗಲೇ ಫೀಡ್ ಎಲ್ಲ ಮಾಡ್ಸೋದು ನಿಲ್ಲಿಸಿದ ಮೇಲೆ ನೀವು ಇದೇ ಡಯಟ್ನ ಮಾಡ್ಬೋದು ಅಂತಲೂ ಹೇಳಿದ್ದೀನಿ. ಹಾಗೆ ಇನ್ನೂ ಕೆಲವರು ನಾವು ಫೀಡ್ ಮಾಡ್ತಿಲ್ಲ ಇವಾಗ, ನನ್ನ ಮಗುಗೆ 2 years 3 years ಆಗಿದೆ, ಸೊ ನಾನು ಇವಾಗ ಮಾಡ್ಬೋದಾ, ಈ ರೀತಿ ಡಯಟ್ ನಾನು ಮಾಡ್ಬೋದಾ ಅಂತ ಕೇಳಿದ್ದೀರಾ. ಸೊ ನಿಮಗೆ ಥೈರಾಯ್ಡ್ ಅಥವಾ ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ಒಂದು ಸತಿ ಡಾಕ್ಟರ್ ಹತ್ರ ನೀವು ಚೆಕ್ ಮಾಡಿಸಿ ಅವ್ರ ಹತ್ರ ಕೇಳಿಬಿಟ್ಟು ನೀವು ಈ ಡಯಟ್ನ ಮತ್ತೆ ನೀವು ಮಾಡ್ಬೋದು. ಸೊ ನನಗೆ ಗೊತ್ತಿರೋದನ್ನು ನಾನು ಹೇಳ್ತೀನಿ, ಯಾಕೆಂದರೆ ನಾನು ತುಂಬ ತಿಳ್ಕೊಂಡಿಲ್ಲ, ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳ್ಬೋದು.
ಸೊ ಹಾಗಾಗಿ ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಬಟ್ಟೆಗಳಿತ್ತು, ಅದನ್ನೆಲ್ಲ ಎತ್ಕೊಂಡು ಬಂದು ಫೋಲ್ಡ್ ಮಾಡಿಟ್ಟು ಈಗ ಒಂದು 11, 11:30 ಹಂಗೆ ನಾನು ಒಂದು ಹಣ್ಣನ್ನು ತಗೋತಾ ಇದ್ದೀನಿ. ಯಾವುದಾದ್ರೂ ಸರಿ ಹಣ್ಣನ್ನು ತಗೊಳ್ಳಿ. ಇದು ಪ್ರತಿ ಸತಿನೂ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಹೊಸೊಬ್ರು ಯಾರಾದರೂ ನೋಡ್ತಿರೋರಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ. ಏಕೆಂದರೆ ಸ್ವಲ್ಪ ಜನ ಯಾವ ರೀತಿ ಅಂದರೆ ನಾನು ಏನು ತೊಗೋತಿದ್ದೀನೋ ಅದನ್ನೇ ತೊಗೋಬೇಕು ಅನ್ನೋ ಥರ ಥಿಂಕ್ ಮಾಡ್ತಾರೆ. ಸೊ ಹಾಗಾಗಿ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಫ್ರೂಟ್ಸ್ನ ತೊಗೊಳ್ಳಿ, ಸ್ಕಿಪ್ ಮಾಡಿಬಿಡಿ ಆ ಟೈಮ್ಗೆ. ಯಾಕಂದರೆ ಸ್ನ್ಯಾಕ್ಸ್ ಥರ ಒಂದು 11, 11:30 ಹಂಗೆ ತೊಗೊಳ್ಳಿ ಅಂತ ನಾನು ತೋರಿಸ್ತಾ ಇರೋದು. ಸೊ ನಾನು ಬಾಳೆಹಣ್ಣು, ಸಪೋಟೊ ಹಣ್ಣು ಮತ್ತು ದಾಳಿಂಬೆ ಹಣ್ಣು ಅಥವಾ ಆರೆಂಜು, ಮೂಸಂಬಿ, ಕಲ್ಲಂಗಡಿ ಹಣ್ಣು ಯಾವ್ದು ಸಿಗುತ್ತೋ ಹಣ್ಣು ಸೀಸನ್ ವೈಸಲ್ಲಿ. ಇವಾಗ ಸೀಸನ್ ಫ್ರೂಟ್ಸ್ ಅಂತ ಬಂದೇ ಬರುತ್ತಲ್ವ, ಸೊ ಆವಾಗ ನೀವು ಸೀಸನ್ ವೈಸು ಯಾವುದು ಹಣ್ಣು ಸಿಗುತ್ತೋ ಅದನ್ನು ತೊಗೊಳ್ಳಿ, ಬಟ್ ಮಿಸ್ ಮಾಡಬೇಡಿ. ಇನ್ ಕೇಸ್ ಏನಾದರೂ ನಿಮಗೆ ಫ್ರೂಟ್ಸ್ನ ತೊಗೊಳಕ್ಕಾಗಿಲ್ಲ ಅಂತಂದರೂ ಲಿಕ್ವಿಡ್ ಯಾವ್ದಾದ್ರು ತೊಗೊಳ್ಳಿ, ಎಳ್ನೀರಾಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಈ ರೀತಿ ತೊಗೊಳ್ಳಿ, ಮಜ್ಜಿಗೆ. ಸೊ ಇನ್ನೂ ಆಪ್ಷನಲ್ಲಿ ತುಂಬ ಇದೆ, ಸೊ ತೊಗೋಬೋದು ನೀವು ಆರಿಸ್ಕೊಂಡು. ಅದಾದ ನಂತರ ನಾನು ಇವಾಗ ಸ್ವಲ್ಪ ಇದ್ದಂಥ ಪಾತ್ರೆಗಳನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜನ ಹೇಳ್ತಾ ಇದ್ರಿ, ಅಕ್ಕ ತುಂಬ ಶಾರ್ಟ್ ವಿಡಿಯೋ ಹಾಕ್ತಾಯಿದ್ದೀರಾ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆದರೆ ತುಂಬ ಶಾರ್ಟಾಗಿ ಹಾಕ್ಬಿಡ್ತೀರಾ ವೀಡಿಯೋಸ್ನ, ಸ್ವಲ್ಪ ಲೆಂತಿಯಾಗಿ ಹಾಕಿ ಇಂಪಾರ್ಟೆಂಟ್ ಇರೋವಂಥದ್ದನ್ನು ಕೂಡ ಆ್ಯಡ್ ಮಾಡಿ. ಸೊ ನೋಡೋದಕ್ಕೆ ಚೆನ್ನಾಗಿದೆ, ವೀಡಿಯೋಸ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಸೊ ಚೆನ್ನಾಗಿಯೇ ಇನ್ನೂ ಸ್ವಲ್ಪ ಲೆಂತಿಯಾಗಿರೋವಂಥ ವೀಡಿಯೋನ ಮಾಡಿ ಹಾಕಿ ಅಂತ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಲೆಂತಿಯಾಗಿಯೇ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು 6 to 7 ಮಿನಿಟ್ಸ್ಗೆ ಆಗುವ ಹಾಗೆ ಮಾಡ್ತಾಯಿದ್ದೆ. ಸೊ ಇವತ್ತು ಒಂದು ಸ್ವಲ್ಪ 10 ಮಿನಿಟ್ಸ್ ಮೇಲೆ ಮಾಡ್ತಾಯಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ ಖಂಡಿತ ಲೆಂತಿ ವಿಡಿಯೋ ಮಾಡೋದಕ್ಕೆ. ಸೊ ಫಸ್ಟೆಲ್ಲ ನಾನು ಲೆಂತಿ ವಿಡಿಯೋಸ್ನ ಹಾಕ್ತಾಯಿದ್ದೆ, ತುಂಬ ಜನ ಬೋರಿಂಗ್ ಅಂತ ಹೇಳ್ತಿದ್ರು. ಸೊ ಈಗೀಗ ಸ್ವಲ್ಪ ಜನ ಲೈಕ್ ಮಾಡ್ತಿದ್ದಾರೆ, ಅಂದರೆ ವೆಯ್ಟ್ ಲಾಸ್ ಜರ್ನಿನ ತುಂಬ ಜನ ಲೈಕ್ ಮಾಡ್ತಿರೋದ್ರಿಂದ ಸ್ವಲ್ಪ ಜನ ಕೇಳ್ತಾ ಇದ್ದಾರೆ ಲೆಂತಿ ವಿಡಿಯೋಸ್ ಹಾಕಿ ಅಂತ. ಸೊ ನಾನು ಎವ್ರಿ ಡೇ ನನ್ನ ವರ್ಕೌಟ್ ಆಗಿರ್ಬೋದು, ನನ್ನ ದಿನಚರಿಯಲ್ಲಿ ನಾನು ಏನೇನು ಕೆಲಸಗಳನ್ನ ಮಾಡ್ಕೋತಾ ವೆಯ್ಟ್ ಲಾಸ್ನ ಮಾಡ್ತಿದ್ದೀನೋ, ಸೊ ಅದನ್ನೆಲ್ಲದನ್ನು ಇನ್ಕ್ಲೂಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಇವತ್ತು ಮಧ್ಯಾಹ್ನಕ್ಕೆ ನಾನು ಮಾಡ್ಕೊತಾ ಇರೋವಂಥದ್ದು ಜೀರಾ ರೈಸ್ನ ಮಾಡ್ಕೋತಾ ಇದ್ದೆ. ಏನಿಲ್ಲ, ಇದಕ್ಕೆ ತುಂಬ ಜಾಸ್ತಿ ಏನೂ ಆ್ಯಡ್ ಮಾಡಿಲ್ಲ. ಸೊ ಸ್ವಲ್ಪ ತುಪ್ಪದಲ್ಲೇ ನಾನು ಎಲ್ಲದನ್ನು ಹುರ್ಕೊಂಡು ಇವತ್ತು ಜೀರಾ ರೈಸ್ನ ಮಾಡ್ಕೊಂಡಿದ್ದೀನಿ. ಇವತ್ತು ವೈಟ್ ರೈಸಲ್ಲೇ ಮಾಡ್ಕೊಂಡಿದ್ದೀನಿ, ನಾನೇನು ಬ್ರೌನ್ ರೈಸಲ್ಲಿ ಮಾಡ್ಕೊಂಡಿಲ್ಲ. ಸೊ ಸ್ವಲ್ಪನೇ ತೊಗೊಂಡು ಇವತ್ತು ಊಟ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನದ ಊಟನೇ ಈ ರೀತಿ ಮಾಡಿಕೊಂಡು ಊಟ ಮುಗಿಸ್ಕೋತಾ ಇದ್ದೀನಿ. ಸ್ವಲ್ಪ ಜನ ಕೇಳಿದರೆ, ಅಕ್ಕ ನಾವು ರೈಸ್ ತಿನ್ಬೋದಾ, ವೆಯ್ಟ್ ಲಾಸ್ ಜರ್ನಿನಲ್ಲಿ ರೈಸ್ ತಿನ್ಬೋದಾ, ರೈಸ್ ತಿಂದರೆ ದಪ್ಪ ಆಗ್ತೀವಿ ಅಂತ ಹೇಳ್ತೀವಲ್ವ, ಯಾಕೆ ರೈಸ್ ತಿಂತಿದ್ದೀರಾ ಅಂತ. ಬಟ್ ನಾನು ಹೇಳ್ತೀನಿ, ನಾನು ಮಾಡ್ತಿರೋವಂಥ ವೆಯ್ಟ್ ಲಾಸ್ ಬಂದುಬಿಟ್ಟು ಎಲ್ಲದನ್ನು ತಿನ್ಕೋತಾ ತಿನ್ಕೋತಾ ವೆಯ್ಟ್ ಲಾಸ್ ಮಾಡುವಂಥದ್ದು, ಯಾವುದನ್ನು ಬಿಟ್ಬಿಟ್ಟು ಬಿಟ್ಬಿಟ್ಟು ಡಯಟ್ ಮಾಡುವಂಥದ್ದಲ್ಲ. ಸೊ ಹಾಗಾಗಿ ನಾವು ಫಸ್ಟು ಹೆಂಗೆ ಜಾಸ್ತಿ ಜಾಸ್ತಿ ತಿಂತಿದ್ವೋ ಈಗ ಅದನ್ನು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀನಿ. ಇದು ಫಸ್ಟ್ ಮಂತ್ ಆಗಿರೋದ್ರಿಂದ ಈ ರೀತಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. So first month, first week, second week ಆ ಥರ ಸ್ವಲ್ಪ ಡೇ ಬೈ ಡೇ ನಾನು ಚೇಂಜಸ್ ಮಾಡ್ಕೋತಾ ಇದ್ದೀನಿ. ನೀವು ನನ್ನೆಲ್ಲ ವೀಡಿಯೋಸು ನೋಡ್ತಿರ್ಬೋದು, ನೋಡಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ನಾನು ರೈಸ್ ಎಷ್ಟು ದಿನಕ್ಕೆ ಒಂದ್ಸರಿ ತೊಗೋತಾ ಇದ್ದೀನಿ, ಎಷ್ಟು ಕ್ವಾಂಟಿಟಿಲಿ ತೊಗೋತಾ ಇದ್ದೀನಿ ಅಂತ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಜನ ಹೇಳ್ತಾ ಇದ್ರಿ ರೈಸ್ ಬಿಡೋಕ್ಕೆ ಆಗಲ್ಲ ಅಕ್ಕ ನನ್ನ ಕೈಲಿ, ಅದನ್ನು ಬಿಟ್ಬಿಟ್ಟು ನಾನು ಡಯಟ್ ಮಾಡಿ ಅಂದರೆ ನನ್ನ ಕೈಲಿ ಆಗಲ್ಲ ಅಂತ. ಸೊ ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಕ್ವಾಂಟಿಟಿಲಿ ತಗೊಳ್ಳಿ ಮತ್ತು ಬಿಸಿ ಬಿಸಿಯಾಗಿ ಊಟ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಾದ ನಂತರ ಇವತ್ತು ನಾನು ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಸಾಗುನ ತಗೋತಾ ಇದ್ದೀನಿ. ನಾನಿವತ್ತು 7, 7:30 ಒಳಗಡೆ ಊಟವನ್ನು ಮುಗಿಸ್ಕೋತಾ ಇದ್ದೀನಿ. ಆದಷ್ಟು 7, 7:30 ಒಳಗಡೆ ನೈಟ್ ಊಟವನ್ನು ಮುಗಿಸ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಪಡಿ, ಯಾಕೆಂದರೆ ನೈಟ್ ಊಟನೇ ನಮಗೆ ತುಂಬ ಇಂಪಾರ್ಟೆಂಟು. ಸೊ ನಮ್ಮ ಕೊಲೆಸ್ಟ್ರಾಲು ಬೇಗನೆ ನಮಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಬರೋದಕ್ಕೆ ಇದೇ ರೀಸನ್ನು. ಸೊ ನಾವು ನೈಟು ಹೇಗೆ ನಾವು ಊಟ ಮಾಡಿ ಮಲ್ಕೋತಿದ್ದೀವೋ ಅದ್ರ ಮೇಲೆ ನಮ್ಮ ಫ್ಯಾಟು ಬೆಳೀತಾ ಹೋಗುತ್ತೆ. ಸೊ ಲೇಟ್ ನೈಟ್ ಊಟ ಮಾಡಿ ಮಲ್ಕೊಂಡಷ್ಟು ಬೇಗ ಫ್ಯಾಟ್ ಬರುತ್ತೆ. ಸೊ ಹಾಗಾಗಿ ನೈಟ್ ಊಟನ ಬೇಗ ಮಾಡ್ಕೊಳ್ಳಿ. ಸೊ ನಾನು ಚಪಾತಿ ಮತ್ತು ಸಾಗು ಮಾಡ್ಕೊಂಡಿರೋ ವೀಡಿಯೋನ ಆನ್ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡು ನಾನು ಕ್ಯಾಮ್ರಾ ಸ್ಟ್ಯಾಂಡಿಗೆ ಹಾಕಿಟ್ಟಿದ್ದೀನಿ, ಫೋನ್ನ ಸ್ಟಿಕ್ ಮಾಡಿಬಿಟ್ಟು. ಆದರೆ ವೀಡಿಯೋ ಆನ್ ಮಾಡಿರೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಆ ಕ್ಲಿಪ್ಪಿಂಗ್ ಮಿಸ್ ಆಯಿತು. ಸೊ ಇವಾಗ ನಾನು ನೈಟ್ ಊಟಕ್ಕೆ ಚಪಾತಿ ಮತ್ತು ಸಾಗು ತಿನ್ಕೋತಾ ಇದ್ದೀನಿ. ಸೊ ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ನಿಮ್ಮೆಲ್ರಿಗೂ thanks. Thanks for watching.